ಶಿಡ್ಲಘಟ್ಟ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ಪೂಜ್ಯ ವೀರೇಂದ್ರ ಹೆಗಡೆಯವರು ಮಾಡುವಂತಹ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ಅತಿ ಮುಖ್ಯವಾದ ಕಾರ್ಯಕ್ರಮ ಈ ಮಧ್ಯವರ್ಜನ ಶಿಬಿರ. ಈ ಕಾರ್ಯಕ್ರಮದ ಮುಖಾಂತರ ರಾಜ್ಯದ ಲಕ್ಷಾಂತರ ಕುಟುಂಬದ ಬಾಳಿಗೆ ಬೆಳಕಾಗಿದ್ದಾರೆ ಎಂದು ವಿಜಯಪುರ ಮಹಾದೇವಸ್ವಾಮಿ ತಿಳಿಸಿದರು. ಶಿಡ್ಲಘಟ್ಟ ತಾಲೂಕಿನ ಹಂಡಿಗನಾಳದ ಕೆಂಪಣ್ಣಸ್ವಾಮಿ ವೀರಣ್ಣಸ್ವಾಮಿ ಕಲ್ಯಾಣ
ನನ್ನ ಮಗಳು ಬರ್ತಡೇಗೆ ನಾನು ಕೆಲಸ ಮಾಡ್ತಾ ಇದ್ದೆ, ಇದೇ ನನ್ನ ಹೆಂಡತಿ, ನೀನು ಬರಬೇಡ ನಮ್ಮ ನಮ್ಮಮ್ಮನ ಮನೆಗೆ ಬರಬೇಡ ನನಗಂದಿರೋ ಮಾತು. ನನ್ನ ಮಗಳ ಬರ್ತಡೇಗೆ ನಾನು ಬರಬಾರ್ದು, ಇನ್ಯಾರು ಬರಬೇಕು? ಯಾಕೆ ಅಂದರೆ ಅವನು ನಾನು ಕುಡ್ಕ, ನಾನು ಕುಡ್ಕ. ಅದೇ ಈ ಮುಂದಕ್ಕೆ ನಾನು.
ಮಂಟಪದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಒಂದು ಸಾವಿರ ಎಂಟುನೂರು ಹತ್ತೊಂಬತ್ತನೇ ಮಧ್ಯವರ್ಜನ ಶಿಬಿರ ಕಾರ್ಯಕ್ರಮದ ಸಮಾರೋಪ ಸಮಾರಂಭದಲ್ಲಿ ಅವರು ಮಾತನಾಡಿದರು. ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಮದ್ಯ ವ್ಯಸನದಿಂದಿವತ್ತು ಸಮಾಜದಲ್ಲಿ ಲಕ್ಷಾಂತರ ಕುಟುಂಬಗಳು ಹಾಳಾಗಿದ್ದು, ಹೆಣ್ಣು ಮಕ್ಕಳ ಬದುಕನ್ನು ಸಂಕಷ್ಟಕ್ಕೆ ದೂಡಿದಂತಾಗಿದೆ. ಇದರಿಂದ ಕುಟುಂಬಗಳ ನೆಮ್ಮದಿಯೂ ಹಾಳಾಗಿದೆ. ಪೂಜ್ಯರು ಮಧ್ಯವರ್ಜನ ಶಿಬಿರದಂತಹ ಕಾರ್ಯಕ್ರಮದಿಂದ ಮದ್ಯ ಮುಖ್ಯವಾಹಿನಿಗೆ ತರಲು ಮತ್ತು ನೆಮ್ಮದಿಯ ಬದುಕನ್ನು ರೂಪಿಸಲು ಸಾಕಷ್ಟು ಶ್ರಮಿಸಿದ್ದಾರೆ ಎಂದರು. ಕಾರ್ಯಕ್ರಮದಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯ ಪ್ರಾದೇಶಿಕ ನಿರ್ದೇಶಕ ಶೀನಪ್ಪ ಮಾತನಾಡಿ, ಸಂಸ್ಥೆಯು ಸಾಮಾಜಿಕ ಮತ್ತು ಆರ್ಥಿಕ ಬದಲಾವಣೆಯ ಉದ್ದೇಶವನ್ನು ಹೊಂದಿದೆ. ಒಂದು ದುಶ್ಚಟ ಇಡೀ ಕುಟುಂಬದ ವಿನಾಶಕ್ಕೆ ಕಾರಣವಾಗುತ್ತದೆ. ವೀರೇಂದ್ರ ಹೆಗಡೆಯವರು ವ್ಯಸನಮುಕ್ತ ಸಮಾಜದ ಗುರಿ ಹೊಂದಿದ್ದು, ಈ ನಿಟ್ಟಿನಲ್ಲಿ ಉತ್ತಮ ಸಮಾಜದ ನಿರ್ಮಾಣದಲ್ಲಿ ಇದು ಒಂದು ಸಾವಿರ ಎಂಟುನೂರು ಹತ್ತೊಂಬತ್ತನೇ ಶಿಬಿರವಾಗಿದೆ. ಸ್ಥಳೀಯರು, ದೇವಾಲಯದ ಸಿಬ್ಬಂದಿ ಸಹಕಾರ ಮರೆಯಲಾಗದು ಎಂದು ಹೇಳಿದರು. ಕೆಎನ್ ಸುಬ್ಬಾರೆಡ್ಡಿ ಮಾತನಾಡಿ, ಸಮಾಜದಲ್ಲಿ ಕಟ್ಟ ಕಡೆಯ ವ್ಯಕ್ತಿಯು ಉತ್ತಮ ರೀತಿಯಲ್ಲಿ ಬದುಕಲು ಈ ಮಧ್ಯವರ್ಧನ ಶಿಬಿರಗಳು ಸಹಾಯ ಮಾಡುತ್ತಿದ್ದು, ಸಮಾಜದಲ್ಲಿ ಒಳ್ಳೆಯ ಮನುಷ್ಯನಾಗಿ ಬದುಕಲು ಸಹಾಯ ಮಾಡಿದೆ ಎಂದು ತಿಳಿಸಿದರು.
ಕಾರ್ಯಕ್ರಮದಲ್ಲಿ ಜನಜಾಗೃತಿ ವೇದಿಕೆ ಜಿಲ್ಲಾಧ್ಯಕ್ಷ ಯಳುವಳ್ಳಿ ರಮೇಶ್, ತಾಲೂಕು ಅಧ್ಯಕ್ಷ ತ್ಯಾಗರಾಜ್, ವೆಂಕಟಸ್ವಾಮಿ ರೆಡ್ಡಿ, ಹಿತ್ತಲಹಳ್ಳಿ ಸುರೇಶ್, ನಿವೃತ್ತ ಐಪಿಎಸ್ ಅಧಿಕಾರಿ ಎನ್ ನಾಗರಾಜ್, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರ್ದೇಶಕ ಪ್ರಶಾಂತ್, ತಾಲೂಕು ಯೋಜನಾಧಿಕಾರಿ ಸುರೇಶ್, ಒಕ್ಕಲಿಗರ ಸಂಘದ ತಾಲೂಕು ಅಧ್ಯಕ್ಷ ನಾರಾಯಣಸ್ವಾಮಿ, ಗುತ್ತಿಗೆದಾರ ವಿಜಯಕುಮಾರ್, ಎಸ್ವಿ ನಾಗರಾಜ್ ರಾವ್, ಆನೂರು ವಿಜಯೇಂದ್ರ, ಜೆವಿ ಸುರೇಶ್, ವೆಂಕಟೇಶ್ವರ ಚಿತ್ರಮಂದಿರ ಮಾಲೀಕ ಪ್ರಕಾಶ್ ಸೇರಿದಂತೆ ಇನ್ನೂ ಮುಂತಾದವರು ಇದ್ದರು. ವರದಿ ಲೋಕೇಶ್, ಶಿಡ್ಲಘಟ್ಟ.
ಇವತ್ತು ಕುಡಿತವನ್ನು ಬಿಟ್ಟು ಇವತ್ತು ನೆಮ್ಮದಿಯ ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ಇವತ್ತು ಜನಜಾಗೃತಿ ವೇದಿಕೆ ಮುಖಾಂತರ ಇವತ್ತು ಪೂಜ್ಯರ ಮಾರ್ಗದರ್ಶನದಿಂದ ಇವತ್ತು ಆಗಿದೆ. ಇವತ್ತು ನಾನು ಹೇಳುವಂಥದ್ದು ಮುಖ್ಯವಾಗಿ ಇವತ್ತು ಸಪ್ತ ವ್ಯಸನಗಳಲ್ಲಿ ಮೊದಲ ಮೆಟ್ಟಿಲು ಯಾವುದಂತ ಹೇಳಿದ್ರೆ ಅದು ಮದ್ಯಪಾನ. ಸಪ್ತ ವ್ಯಸನಗಳಲ್ಲಿ ಮೊದಲ ಮೆಟ್ಟಿಲು ಮದ್ಯಪಾನ. ಮದ್ಯಪಾನವನ್ನು ಮಾಡಿದ್ರೆ ಅಂತ ಉಳಿದ ಮೆಟ್ಟಿಲಿನ ಜಾರಿದಂತೆ, ಅಂದ್ರೆ ಬೇರೆ ಬೇರೆ ದುಶ್ಚಟಗಳಿಗೆ ಅವನಿಗೆ ಅಂಟಿಕೊಳ್ಳುತ್ತೆ. ಅದಕ್ಕೆ ಪ್ರಥಮವಾಗಿ ಏನಂತ ಹೇಳಿದ್ರೆ ಇವತ್ತು ಅನೇಕ ಮಂದಿ ಕುಡಿಯುವವರಿದ್ದಾರೆ, ಅವರನ್ನ ಬಿಡಿಸುವಂತ ಕೆಲಸವನ್ನ ಇವತ್ತು ಅಖಿಲ ಕರ್ನಾಟಕ ಜನಜಾತಿ ವೇದಿಕೆ ಮುಖಾಂತರ ಇವತ್ತು ಆಗ್ತಾ ಇದೆ.
ಯಾಕೆ ಅದಕ್ಕೆ ಬಲಿಯಾಗ್ತೀವಿ ಅಂತ ಹೇಳಿದ್ರೆ, ಖಂಡಿತವಾಗಿ ಅದು ಅದು ದುಶ್ಚಟದಿಂದ ದೂರ ಇರಬೇಕು. ದುಶ್ಚಟದಿಂದ ಯಾರು ದೂರ ಇರ್ತಾರೋ ಒಬ್ಬ ಆದರ್ಶ ಸಂಸ್ಕಾರಿ ಆಗ್ತಾನೆ, ಸಂಸಾರಿ ಆಗ್ತಾನೆ, ಸನ್ಯಾಸಿ ಆಗ್ತಾನೆ, ದೇವ ಮಾನವನಾಗ್ಲಿಕ್ಕೆ ಸಾಧ್ಯ, ದೇವ ಮಾನವನಾಗ್ಲಿಕ್ಕೆ ಸಾಧ್ಯ ಆಗುವಂಥ ಕೆಲಸ ಮಾಡ್ತಾರೆ. ಅದ ಸಿದ್ದಯ್ಯ ಪುರಾಣಿಕರು ಒಂದು ಮಾತು ಹೇಳ್ತಾರೆ, ಓದಿ ಬೋಧಕನಾಗು, ಖಾದಿ ಬೋಧಕನಾಗು, ಶ್ರಮಿಕ ವಾಣಿಕನೇ ಆಗು ದುಡಿದು ಗಳಿಸಿ, ಶ್ರಮಿಕ ವಾಣಿಕನೇ ಆಗು ದುಡಿದು ಗಳಿಸಿ, ಏನಾದರೂ ಆಗು ನೀ ಹಾರೈಸಿದಂತಾಗು, ಏನಾದರೂ ಸರಿಯೇ ಮೊದಲು ಮಾನವನಾಗು. ನಾವೆಲ್ಲರೂ ಮಾನವರು. ಇಲ್ಲಿ ಇಲ್ಲಿ ಕೂತಿರ್ತಕ್ಕಂಥವೆಲ್ಲರೂ ನಿಮ್ಮ ಧರ್ಮ ಯಾವುದು ಅಂದ್ರೆ ಮಾನವ ಧರ್ಮ ಅಷ್ಟೇ, ಇನ್ಯಾವುದೂ ಇಲ್ಲ ಇಲ್ಲಿ. ಅದಕ್ಕೆ ಹಿಂದೂ ಮುಸಲ್ಮಾನೇ ಆಗು, ಕ್ರೈಸ್ತ ಬುದ್ಧನೇ ಆಗು, ಚಾರುವಾಕನೇ ಆಗು, ನೀ ಏನಾದರೂ ಆಗು, ನೀ ಮೊದಲಿನಂತಾಗು, ನೀ ಏನಾದರೂ ಆಗು, ನೀ ಮೊದಲಿನಂತಾಗು, ಏನಾದರೂ ಸರಿಯೇ ಮೊದಲು ಮಾನವನಾಗು. ರಾಜಕಾರಣಿಯಾಗು, ರಾಷ್ಟ್ರ ಪ್ರೇಮಿಯಾಗು, ಕಲೆಗಾರ ವಿಜ್ಞಾನಿಯೇ ತಾನಾಗು, ಏನಾದರೂ ಆಗು ಭೋಗ ಬಯಸಿ, ಏನಾದರೂ ಆಗು ಭೋಗ ಬಯಸಿ, ಏನಾದರೂ ಸರಿಯೇ ನೀ ಮೊದಲು ಮಾನವನಾಗು. ನಾವೆಲ್ಲ ಮಾನವರಾಗಬೇಕು ಅಂತೇಳಿ ದಾಪುಗಾಲಾಕಿ ಹೊರಗಡೆ ಬ- ಹೊರಗಡೆ ಬಂದು ಬಿಟ್ಟಿದ್ದೀವಿ. ಈಗ ನೀವೆಲ್ಲ ಫಿಲ್ಟರ್ ಹಾಕ್ಬಿಟ್ಟಿದ್ದೀರಿ, ಫಿಲ್ಟರ್ ನೀರಿದ್ದಾಗ ಈಗ.